ನಮಸ್ಕಾರ, ಇಂದಿನ MAN DHWANI ವಾಹಿನಿಯ ಮುಖ್ಯಾಂಶಗಳಿಗೆ ಸ್ವಾಗತ ಸುಸ್ವಾಗತ. ಬೆಳಗಾವಿ ಖಾನಾಪುರ ತಹಶೀಲ್ದಾರರ ಮನೆಯ ಮೇಲೆ ಲೋಕಾಯುಕ್ತ ದಾಳಿ. 16ನೆಯ ಹಿರಿಯ ಪುರುಷರ ಮತ್ತು ಮಹಿಳೆಯರ ಬಾಡಿ ಬಿಲ್ಡಿಂಗ್ ಮತ್ತು ಫಿಸಿಕ್ ಚಾಂಪಿಯನ್ಶಿಪ್ 2025 ಬೆಳಗಾವಿಯಲ್ಲಿ ಜರುಗಲಿದೆ. ಬೆಳಗಾವಿ ಸಂಭಾಜಿ ಮೂರ್ತಿ ಲೋಕಾರ್ಪಣೆ ವಿವಾದ, ಕರವೇ ನಾರಾಯಣ್ ಗೌಡ ಬಣದಿಂದ ಶಾಸಕ ಅಭಯ್ ಪಾಟೀಲ್ ವಿರುದ್ಧ ಕೇಸ ದಾಖಲಿಸಲು ಡಿಸಿಪಿಗೆ ಮನವಿ. ಬೆಳಗಾವಿಯಲ್ಲಿ ಖಾನಾಪುರ ತಹಶೀಲ್ದಾರರ ಮನೆ ಮೇಲೆ ಲೋಕಾಯುಕ್ತ ದಾಳಿ. ಬೆಳಗಾವಿ ಜಿಲ್ಲೆಯ ಖಾನಾಪುರ ಕಚೇರಿ ಹಾಗೂ ಮನೆ ಸೇರಿ 6 ಕಡೆ ದಾಳಿ. ಖಾನಾಪುರ ತಹಶೀಲ್ದಾರರ ಪ್ರಕಾಶ್ ಗಾಯಕ್ವಾಡ್ ಅಕ್ರಮ ಆಸ್ತಿ ಸಂಪಾದನೆಯಡಿ ಲೋಕಾಯುಕ್ತಕ್ಕೆ ಅಧಿಕಾರಿಗಳ ದಾಳಿ. ನಿರಂತರ ದೂರು ಹಿನ್ನೆಲೆ ದಾಳಿ ನಡೆಸಿ ಲೋಕಾಯುಕ್ತ ಅಧಿಕಾರಿಗಳು ಮಹತ್ವದ ದಾಖಲೆಗಳನ್ನು ಕಲೆ ಹಾಕ್ತಿರುವ ಅಧಿಕಾರಿಗಳು. ಲೋಕಾಯುಕ್ತ ಎಸ್ಪಿ ಹನುಮಂತರಾಯ್ ಮಾರ್ಗದರ್ಶನದಲ್ಲಿ ಸಿಪಿಐ ನಿರಂಜನ್ ಪಾಟೀಲ್ ದಾಳಿ. ಬೆಳಗಾವಿಯಲ್ಲಿ ಸಂಭಾಜಿ ಮೂರ್ತಿ ಲೋಕಾರ್ಪಣೆ ವಿವಾದ, ಬಿಜೆಪಿ ಶಾಸಕ ಅರೆಸ್ಟ್ ಮಾಡಿ ಪಾಲಿಕೆ ವಿಸರ್ಜನೆಗೆ ಆಗ್ರಹ. ಕರವೇ ನಾರಾಯಣ್ ಗೌಡ ಬಣದಿಂದ ಪ್ರತಿಭಟನೆ. ಬೆಳಗಾವಿ ಪೊಲೀಸ್ ಕಮಿಷನರ್ ಕಚೇರಿ ಮುಂದೆ ಪ್ರತಿಭಟನೆ. ಕರವೇ ಜಿಲ್ಲಾಧ್ಯಕ್ಷ ದೀಪಕ್ ಗುಟ್ನಟಿ ನೇತೃತ್ವದಲ್ಲಿ ಪ್ರತಿಭಟನೆ.
ಮೊನ್ನೆ ನಿಮ್ಗೆಲ್ಲ ಗೊತ್ತಿರುವಂತ ಇದು ಅನಗೋಳದೊಳಗಡೆ ಸಂಭಾಜಿ ಮಹಾರಾಜರ ಪ್ರತಿಮೆಯನ್ನ ಉದ್ಘಾಟನೆ ಮಾಡಿದ್ದಾರೆ. ಅದಕ್ಕೆ ಉದ್ಘಾಟನೆಗೆ ಶಿವಾಜಿ ವಂಶಸ್ಥರು ಅಂತ ಹೇಳಿ ವಿಜೇಂದ್ರ ರಾಜ್ ಭೋಸ್ಲೆ ಅವ್ರನ್ನ ಕರೆಸಿ ಅಲ್ಲಿ ಪರರಾಜ್ಯಕ್ಕೆ ಜೈ ಅನ್ನುವಂಥದ್ದು ಮುಖೇನವಾಗಿ ಕನ್ನಡಿಗರ ಭಾವನೆಗಳಿಗೆ ಧಕ್ಕೆ ತರುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಜಿಲ್ಲಾಡಳಿತ, ಜಿಲ್ಲಾಧಿಕಾರಿಗಳು ಅದು ಅನಧಿಕೃತ ಕಾರ್ಯಕ್ರಮ ಅಂತ ಹೇಳಿ, ಯಾಕಂದ್ರೆ ಇವತ್ತು ಕನ್ನಡಿಗರು ಕಟ್ಟಿರುವಂತ ತೆರಿಗೆ ಹಣದಿಂದ, ಮಹಾನಗರ ಪಾಲಿಕೆಯ ಅನುದಾನದಿಂದ ಅಲ್ಲಿ ಪ್ರತಿಮೆಗಳನ್ನ ಅನಾವರಣ ಮಾಡ್ತಾ ಇದ್ದಾರೆ ರಾಜ್ಯದೊಳಗೆ. ಇಲ್ಲಿ ಯಾರು ಕೂಡ ಇಲ್ಲಿಯ ರಾಜಕಾರಣಿಗಳಿಗೆ ಬರೇ ಪರಭಾಷಿಕರ ಓಲೈಕೆಗೋಸ್ಕರ, ಪರಭಾಷಿಕ ಮತಗಳನ್ನ ಪಡೆಯುವ ಸಲುವಾಗಿ ಬೇರೆ ಬೇರೆ ಮೂರ್ತಿಗಳನ್ನ ಕೂಡಿಸ್ತಾ ಇದ್ದಾರೆ. ಅದೇ ನಮ್ಮ ರಾಜ್ಯದ ಸಲುವಾಗಿ ಬ್ರಿಟಿಷರ ವಿರುದ್ಧ ಹೋರಾಡುವಂತ ಸಾಕಷ್ಟು ನಮ್ಮ ರಾಜ್ಯದೊಳಗೆ ಬಹಳಷ್ಟು ಮಹನೀಯರದಾರ. ಅಂತವ್ರ ಪ್ರತಿಮೆಗಳು ಇವ್ರಿಗೆ ಯಾರಿಗೂ ಕೂಡ ಕಾಣಿಸ್ತಾ ಇಲ್ಲ. ಅದ್ರೊಳಗೂ ವಿಶೇಷವಾಗಿ ನಮ್ಮ ಅನುದಾನದ, ನಮ್ಮ ಹಣ, ನಮ್ಮ ನೆಲ, ನಮ್ಮ ನಾಡಿನೊಳಗಡೆ ಇವ್ರಿಗೆ ಪಕ್ಕದ ರಾಜ್ಯದ ಸಚಿವರು ಶಿವಾಜಿ ವಂಶಸ್ಥರನ್ನು ಕರೆಸಿ ಉದ್ಘಾಟನೆ ಮಾಡುವಂತ ಏನ್ ಅವಶ್ಯಕತೆ ಇತ್ತು? ಅದ್ರ ಜೊತೆ ಅಲ್ಲಿ ಪಕ್ಕದ ರಾಜ್ಯಕ್ಕೆ ಜೈ ಅನ್ನೋದ್ರ ಮುಖಾಂತರವಾಗಿ ರಾಜ್ಯದ್ರೋಹದ ಕೆಲಸವನ್ನ ಇಲ್ಲಿ ಒಬ್ಬ ಶಾಸಕರು, ಬೆಳಗಾವಿಯ ಮಹಾನಗರ ಪಾಲಿಕೆಯ ಮೇಯರ್, ಉಪಮೇಯರ್ ಮತ್ತು ಇಲ್ಲಿಯ ಕೆಲ ನಗರ ಸೇವಕರುಗಳೆಲ್ಲ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಇವತ್ತು ಪೊಲೀಸ್ ಇಲಾಖೆಗಳ ಒತ್ತಾಯನ ಮಾಡ್ತಾ ಇದೀವಿ, ಸ್ವಯಂ ಪ್ರೇರಿತವಾಗಿ ಪ್ರಕರಣವನ್ನ ದಾಖಲಿಸ್ಕೊಳ್ಬೇಕು. ಇಲ್ಲ ಅಂತಂದ್ರೆ ನಾವು ಕೂಡ ಪ್ರಕರಣವನ್ನ ದಾಖಲಿಸಕ್ ತಯಾರಿದ್ದೀವಿ. ಅಂತವ್ರ ಮೇಲೆ ರಾಜ್ಯದ್ರೋಹದ ಕೇಸನ್ನ ಹಾಕಿ ಅಂತವ್ರ ಮೇಲೆ ಸೂಕ್ತವಾದಂತ ಕಠಿಣ ಕ್ರಮವನ್ನ ತಗೊಂಡ್ಬೇಕು. ಯಾಕಂದ್ರ ಇದು ಬೆಳಗಾವಿಯ ಇದು ಪದೇ ಪದೇ ಇಂಥದೇ, ಇದೊಂದೇ ಅಲ್ಲ, ಹಿಂದಿನ ದಿನಮಾನಗಳೆಲ್ಲ ನೋಡಿದ್ರು ಕೂಡ ಸಾಕಷ್ಟು ಪರ ರಾಜ್ಯಕ್ಕೆ ಜೈ ಅನ್ನುವಂತ ಕೆಲಸಗಳು ಬೆಳಗಾವಿಯಲ್ಲಿ ಆಗ್ತಾ ಇದಾವ. ಅದಕ್ಕೆ ಸರ್ಕಾರ ಇದ್ರ ಬಗ್ಗೆ ಅತ್ಯಂತ ಕಠಿಣ ಕ್ರಮವನ್ನ ತಗೊಳ್ಬೇಕು. ಮತ್ತೆ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರುವಂತಹ ಅಭಯ್ ಪಾಟೀಲ್ರನ್ನ ಅದ್ರ ಬಗ್ಗೆ ಅವ್ರ ಮೇಲೆ ಕ್ರಮ ಆಗ್ಬೇಕು. ಮತ್ತೆ ಮಹಾನಗರ ಪಾಲಿಕೆ ಆಡಳಿತ ಮಂಡಳಿಯನ್ನ ವಿಸರ್ಜನೆ ಮಾಡ್ಬೇಕಂತ ಒತ್ತಾಯನ ಮಾಡ್ತಾ ಇದ್ದಾರೆ.
ಈಗ ಅವ್ರಿಗೆ ಈ ಬೇರೆ ಬೇರೆ ಮಹನೀಯರ ಏನು ಈಗ ಮೊನ್ನೆ ಉದ್ಘಾಟನೆ ಮಾಡಿದ್ರಲ್ಲ, ಅದರಲ್ಲಿ ತೋರಿಸುವಂಥ ಉತ್ಸಾಹ, ಉತ್ಸುಕತೆ ಇಲ್ಲಿಯ ನಾಡಿನ ಶೂರರು, ಮಹನೀಯರ ಪುತ್ಥಳಿಗೆ ಅಷ್ಟೊಂದು ತೋರಿಸೋದಿಲ್ಲ. ಅದಕ್ಕೆ ಏನು ಹೇಳ್ತೀರಿ ಅವ್ರಿಗೆ?
ಹೌದು, ಅದು ನಮ್ದು ದುರಂತ. ನಮ್ಮ ಇಲ್ಲಿಯ ಬೆಳಗಾವಿ ಕನ್ನಡಿಗರು ಮಲ್ತಾಯಿ ಧೋರಣೆಯನ್ನ ಅನುಭವಿಸ್ತಾ ಇದೀವಿ ನಾವು. ಇಲ್ಲಿ ಒಂದು ಪರವ ನಾ ಹೇಳ್ದ ಅವಾಗ ಹೇಳ್ದಂಗ ಬೇರೆ ಭಾಷಿಕರ ವೋಟ್ ಬ್ಯಾಂಕ್ಗೋಸ್ಕರ ನಮ್ಮಲ್ಲಿ ಕೂಡ ಸಾಕಷ್ಟು ನಮ್ಮ ರಾಜ್ಯದ ಇತಿಹಾಸಕಾರರ ಸಾಕಷ್ಟು ಪ್ರತಿಮೆಗಳಾಗ್ತಿದೆ. ಅದು ಯಾವುದು ಕೂಡ ಇವ್ರಿಗೆ ಬೇಡಾಗಿದೆ. ಪರಭಾಷೆಯನ್ನ ಓಲೈಕೆಗೋಸ್ಕರ ಇಂಥ ಮಹಾಪುರುಷರ ಪ್ರತಿಮೆಗಳನ್ನ ಇಲ್ಲಿ ಇದನ್ನ ಮಾಡ್ತಾ ಇದ್ರೆ ನಾವ್ ಯಾಕೆ ಇಲ್ಲಿ ಕೂಡ ನೀವು ಮಾಡಿ, ನಮ್ದು ಅಭ್ಯಂತರ ಇಲ್ಲ. ಆದ್ರ ಇಲ್ಲಿ ಅವರು ಸಾಕಷ್ಟು ಚೆನ್ನಮ್ಮನ ವಂಶಸ್ಥರದಾರ, ಸಂಗೊಳ್ಳಿ ರಾಯಣ್ಣನ ವಂಶಸ್ಥರದಾರ. ನೀವು ರಾಜ್ಯ ಮಹಾರಾಜರನ್ನ ಕರೆಸ್ಬೇಕಂದ್ರೆ ಇವ್ರದೇ ಬಿಜೆಪಿಯ ಯದುವೀರ್ ಒಡೆಯರ್ ಮೈಸೂರವ್ರ ಅದಾರ, ಅಂತವ್ರ ಕರೆಸಿ ಉದ್ಘಾಟನೆ ಮಾಡ್ಲಿಲ್ಲ. ನೀವು ಪಕ್ಕದ ರಾಜ್ಯದ ನಾವು ಕಟ್ಟಿರುವಂತ ತೆರಿಗೆ ಹಣದಿಂದ ನೀವು ಇದನ್ನ ಉದ್ಘಾಟನೆ ಮಾಡ್ತಾ ಇದ್ರಿ. ಅದಕ್ಕೆ ಅವ್ರು ಬಂದು ಇಲ್ಲಿ ಜೈ ಮಹಾರಾಷ್ಟ್ರ ಅನ್ನೋದ್ರ ಮುಖಾಂತರ ಇಲ್ಲಿ ಕನ್ನಡಿಗರ ಒಂದು ಭಾವನೆಗಳನ್ನ ಇಲ್ಲಿ ಚೆಲ್ಲಾಟ ಆಡ್ತಾ ಇದ್ರ, ಭಾವನೆಗಳ ಜೋಡಿ ಚೆಲ್ಲಾಟ ಆಡ್ತಾ ಇದ್ರ. ಇದಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಸಹಿಸುವುದಿಲ್ಲ. ಇದ್ರ ಮೇಲೆ ಸೂಕ್ತವಾದಂತ ಕ್ರಮ ಆಗ್ಬೇಕು ಅಂತ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ. ಮತ್ತೆ ಮಹಾನಗರ ಪಾಲಿಕೆನ ತಕ್ಷಣವೇ ವಿಸರ್ಜನೆ ಮಾಡ್ಬೇಕು ಅಂತ ನಮ್ಮ ಒತ್ತಾಯ.
ಬಂದಿದ್ವಿ. ನಾವು ಕರವೇ ನಾರಾಯಣ ಗೌಡ ಮೆರವಣಿಗೆ ಆವರಣದೊಳಗೆ ನಾವು ಪೆಂಡಾಲು ಮತ್ತು ಬನ್ವರ್ಗವನ್ನು ಬಳಸಿ ಅವರು ಅಲ್ಲಿ ಹುಲಿಯನ್ನು ಸಾಕಿದ್ರು ಅಂತ ನಾವು ಹೇಳ್ತಾ ಇದ್ದೀವಿ. ತದನಂತರ ಮುಂದಿನ ಇವತ್ತು ಟಿಳಕವಾಡಿ ಸ್ಟೇಷನ್ಗೆ ಹೋಗಿ ನಾವು ಕೂಡ ಒಂದು FIR ಮಾಡಿಸ್ಬೇಕಂತ ಹೇಳ್ತಾ ಇದ್ದೀವಿ. ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ತಿಳಿಸಿ ಸೂಕ್ತವಾದಂಥ ಕ್ರಮ ತಗೊಳ್ಳಿಕ್ಕೆ ಹೇಳ್ತೀವಿ.
ಸತೀಶ್ ಜಾರಕಿಹೊಳಿ ಫೌಂಡೇಶನ್ ಅವರು ನಮಗೆ 30 ಲಕ್ಷ ರೂಪಾಯಿ ಪ್ರೈಸ್ ಮನಿ ಮತ್ತು ಟ್ರಾಫೀಸು, ಸುಮಾರು ಒಂದು 250 ಟ್ರಾಫಿ ಮತ್ತು ಪ್ರೈಸ್ ಮನಿಗೆ ಎಲ್ಲ ಇದು ಅಮೌಂಟ್ ಬಜೆಟ್ 30 ಲಕ್ಷ ಸತೀಶ್ ಸರ್ ಅವರು ನಮಗೆ ಇದು ಮಾಡಿದ್ದಾರೆ, ಸಪೋರ್ಟ್ ಮಾಡಿದ್ದಾರೆ ಮತ್ತು ಕಾಯಂ ಸಪೋರ್ಟ್ ಮಾಡ್ತಾ ಇರ್ತಾರೆ. ಈ ಪದ್ಧತಿಯಲ್ಲಿ ಅವ್ರದ್ದು ಸಪೋರ್ಟ್ ಇರ್ತದೆ ಪ್ರತಿಯೊಂದು ಇವೆಂಟ್ನಲ್ಲಿ. ಮತ್ತು ಈಗ ನಮ್ಮ ಫೆಡ್ರೇಷನ್ದೇನು ಅಥ್ಲೀಟ್ಸ್ ಲಿಸ್ಟ್ ಬಂದಿದ್ದ ಪ್ರಕಾರ ನಿಯರ್ಲಿ 28 ಸ್ಟೇಟ್ಸು ಮತ್ತು ಬಾಕಿ ಯೂನಿಟ್ಸು ಎಲ್ಲ ಕೂಡ ಒಂದು 40 ಯೂನಿಟ್ಸ್ ಇಲ್ಲಿ ಭಾಗ ತಗೋರು ಸರ್. ಅವ್ರದ್ದೆಲ್ಲ ಎಂಟ್ರಿ ಫಾರ್ಮ್ಸು ಎಲ್ಲ ಮಕ್ಕಳದೆಲ್ಲ ಲಿಸ್ಟು ಎಲ್ಲ ನಮ್ಗೆ ಬಂದದೆ. 12 ತಾರೀಕಿಗೆ ಒಂದು ರೈಲ್ವೆ ಟೀಮ್ ಬರುತ್ತೆ ಇಲ್ಲಿ. ರೈಲ್ವೆದು ಒಂದು 35 ಬಾಡಿ ಬಿಲ್ಡರ್ಸ್ ಬರ್ತಾರೆ. 35 ಬಾಡಿ ಬಿಲ್ಡರ್ಸ್ ಅವರು ಆಲ್ ಇಂಡಿಯಾ ರೈಲ್ವೆದು ಸೆಲೆಕ್ಷನ್ ಟ್ರಯಲ್ ಇದೆ ಬೆಲ್ಗಾಮ್ಗೆ. ಇಲ್ಲಿ ಬೆಲ್ಗಾಮ್ನಲ್ಲಿ 12 ತಾರೀಕು 13 ತಾರೀಕು ಟ್ರಯಲ್ ಮಾಡಿಕೊಂಡು ಅದರಲ್ಲಿ ಬೆಸ್ಟ್ 12 ತೆಗೆದವರು ಮಿಸ್ಟರ್ ಇಂಡಿಯಾನಲ್ಲಿ ಹಾಕ್ತಾ ಇದ್ದಾರೆ. ಹಾಗೆ ಆಮೇಲೆ 13 ತಾರೀಕಿಗೆ ನೈಟು ಮೇಘಾಲಯ, ಮಣಿಪುರು, ಆಸಾಮು ಇವೆಲ್ಲ ಎಷ್ಟು ದೂರ ಈಸ್ಟರ್ನ್ ದೂರ ದೂರ ಭಾಗದವರು ಅವರು ಎಲ್ಲ ಟೀಮು 13 ತಾರೀಕು ಬರ್ಲಿಕ್ಕೆ ಸರ್. ಆ್ಯಕ್ಚುಲಿ ನಮ್ಮದು ಅಫಿಷಿಯಲ್ ಅರೇಂಜ್ಮೆಂಟು 14 ತಾರೀಕಿಂದ ಇದೆ. ಬಟ್ ನಾವು ಅವ್ರಿಗೆ ದೂರಿಂದ ಬರ್ತಾ ಇದ್ದಾರೆ ಮತ್ತು ಆದಮೇಲೆ 13 ತಾರೀಕಿಗೆ ಅವರಿಗೆಲ್ಲ ಅಕೊಮಡೇಷನ್ ಪ್ರೊವೈಡ್ ಮಾಡಿ ಫುಡ್ ಅಕೊಮಡೇಷನು ನೆಕ್ಸ್ಟು 14 ತಾರೀಕಿಂದ ನಾರ್ಮಲಿ ನಮ್ಮದೆಲ್ಲ ಎಲ್ಲರಿಗೂ ಕಾಮನ್ ಆಗಿ ಇರುತ್ತೆ. ಆಮೇಲೆ ಇದರಲ್ಲಿ ಈಗ ಪ್ರತಿಯೊಬ್ಬರು ಬಂದವರು ಅವರಿಗೆ ಮಾರ್ನಿಂಗು 14 ತಾರೀಕಿಗೆ ನಮ್ಮದು ಅಂಗಡಿ ಕಾಲೇಜು PU college ಇದೆ, ಅಲ್ಲಿ ಯೋಗ ಸೆಂಟರ್ ಹಾಲ್ ಇದೆ, ದೊಡ್ಡ ಮ್ಯಾಸಿವ್ ಹಾಲ್ ಇದೆ. ಆ ಹಾಲ್ನಲ್ಲಿ 14 ತಾರೀಕಿಗೆ ಮಾರ್ನಿಂಗು ರಿಜಿಸ್ಟ್ರೇಷನ್ 9 ಗಂಟೆಗೆ ಸ್ಟಾರ್ಟ್ ಆಗ್ತದೆ ರೀ. ವೇಯಿಂಗು, ರಿಜಿಸ್ಟ್ರೇಷನು, ಅವರಿಗೆಲ್ಲ ಅಕೊಮಡೇಷನು, ಎಲ್ಲ ಕೂಪನ್ಸು, ಫುಡ್ ಕೂಪನ್ಸು, ಎಲ್ಲ ಬ್ಯಾಚಸ್ಸು ಎಲ್ಲ ಮಾಡಿ ಅದು ಸಂಜೆ ತನಕ ಎಲ್ಲ ಇದು ಕವರ್ ಆಗುತ್ತೆ ಸರ್. ಅದಾದಮೇಲೆ 15 ತಾರೀಕಿಗೆ ಮಾರ್ನಿಂಗ್ ನಮ್ಮದು ಪ್ರೀ ಜಡ್ಜಿಂಗು ಸ್ಟಾರ್ಟ್ ಆಗುತ್ತೆ. ಎಲ್ಲಿ ಅಣ್ಣು ಸೋದೇನು ರೋಟ್ರಿದು ಗ್ರೌಂಡ್ ಇದಿದೆಯಲ್ಲ ನಮ್ಮದು, ಹಾಂ, ಆ ಗ್ರೌಂಡ್ನಲ್ಲಿ ಇದೆಲ್ಲ pre judging by morning start ಆಗುತ್ತೆ ಟಿಲ್ ಈವ್ನಿಂಗ್, ಅದು ಸಂಜೆ ಆಗುತ್ತೆ ಸರ್ ಅದು ಮುಗಿಲಿಕ್ಕೆ. ಅಲ್ಲಿ ಬೆಸ್ಟ್ 10 ಅಥ್ಲೀಟ್ಸು, ಒಂದು ಸಪೋಸ್ 60-70 ಅಥ್ಲೀಟ್ಸ್ ಒಂದೊಂದು ಕ್ಯಾಟಗರಿನಲ್ಲಿ ಇದ್ದರೆ ಅದರಿಂದ ಬೆಸ್ಟು 10 ತಕ್ಕೊಂಡು ಅದು ಅವರು ಫೈನಲ್ಸು 16 ತಾರೀಕಿಗೆ ಸಂಜೆಗೆ ಅಲ್ಲಿ ಅವರು ಸ್ಟೇಜಿಗೆ ಬರ್ತಾರೆ ಸರ್. ಅಲ್ಲಿ ಸ್ಟೇಜಿಗೆ 10ನಲ್ಲಿ 5 ತೆಗೆದು 5ಗೆ ಫೈನಲ್ ಪ್ಲೇಸ್ಮೆಂಟ್ ಕೊಟ್ಬಿಡ್ತಾರೆ. ಗೋಲ್ಡು, ಸಿಲ್ವರು ಹೀಗೆ ಎಲ್ಲ ಮೆಡಲ್ ಕೊಟ್ಟು ನಾಲ್ಕನೇದವನಿಗೆ ಐದನೇದವನಿಗೆ ಟ್ರಾಫಿ ಮತ್ತು ಪ್ರೈಸ್ ಮನಿ ಇರುತ್ತೆ. ಹಾಗೆ ಇದು 50 ಜನ ಇದ್ದಾರೆ ಸರ್. ಹಾಗೆ ವುಮೆನ್ಸ್ ಬಾಡಿ ಬಿಲ್ಡಿಂಗ್ನಲ್ಲಿ ಐದು ಫೈನಲ್ಸ್ ಆಗ್ತಾರೆ. ಮತ್ತು ಮಾಡೆಲ್ ಫಿಟ್ನೆಸ್ನಲ್ಲಿ ಎರಡು ಕ್ಯಾಟಗರಿ ಇದೆ. ಒಂದು ಕ್ಯಾಟಗರಿ 155 centimetre ಹೈಟ್ದು ಬಿಲೋ ಮತ್ತು ಒಂದು ಕ್ಯಾಟಗರಿ 155 centimetre above ಇದೆ. ಹೀಗೆ ಎರಡು ಕ್ಯಾಟಗರಿ. ಅದರಲ್ಲಿ ಐದು ಬಕ್ಷಿಸು, ಇದರಲ್ಲಿ ಐದು ಬಕ್ಷಿಸು. ಪ್ರತಿಯೊಬ್ಬ ಫಸ್ಟ್ ವಿನ್ನರ್ಗೆ 50,000, ಎರಡನೇದವನಿಗೆ 40, 30, 25, 50,000. ಇದೆಲ್ಲ ಕೂಡಿಸಿ 1,16,50,000 ಆಗುತ್ತೆ. ಹಾಗೆ ವುಮೆನ್ಸ್ದು ಮಾಡೆಲ್ ಫಿಟ್ನೆಸ್ ಅವ್ರದ್ದು 3,30,000 ಆಗ್ತದೆ ರೀ. ಮತ್ತು ಬಾಡಿ ಬಿಲ್ಡಿಂಗ್ ಒಂದು ಕ್ಯಾಟಗರಿ ಇದೆ, ಅದು ಆಗುತ್ತೆ 1,65,000. ಚಾಂಪಿಯನ್ ಆಫ್ ಚಾಂಪಿಯನ್ನು 3 ಲಕ್ಷ ಇದೆ. ರನ್ನರ್ಸ್ ಅಪ್ಪು 1,50,000 ಇದೆ. ಬೆಸ್ಟ್ ಪೋಸರು 25,000 ಇದೆ. ಹೀಗೆಲ್ಲ ಕೂಡಿಸಿ ಅದು 25 ಲಕ್ಷ ಬರ್ತದೆ ಸರ್.
ಅದ್ರ ಜೊತೆಗೆ ನೀವು ಹೇಳಿದ್ರಿ, ಯುವಕರಿಗೂ ಕೂಡ ಭಾಳ ಅನುಕೂಲ ಆಗ್ತೈತಿ.
ಮತ್ತು
ಯಾರು ಹೊಸವಾಗಿ ಅದಾರ, 18, 19 ವರ್ಷ, 21 ವರ್ಷವರೆಗೆ ಯಾರದಾರ, ಅವ್ರಿಗೆ direct recruitment, in case winner ಬಂದ್ರಂದ್ರೆ direct job ಕೂಡ ಒಂದು ಫ್ಯಾಸಿಲಿಟಿ ಐತೆ ಅಂತ ಹೇಳಿದ್ರಿ.
ಸರ್.
ಅದ್ರ ಬಗ್ಗೆ ಒಂದು ಸ್ವಲ್ಪ ಹೇಳಿ.
ಸರ್, ಇದು ಏನು ನಮ್ಮದು ಇವೆಂಟ್ 13th senior ಇದೆ ಅಲ್ಲ ಸರ್, ಇದು this is a not invitational ಅಲ್ಲ, ಇದು ಅಫಿಷಿಯಲ್ ಇವೆಂಟು. ಒಂದು ರಿಕ್ರೂಟ್ ಗೇಮ್ ಇದ್ದಂಗೆ. ಇಲ್ಲಿ ಅಂದರೆ ಮೆಡಲ್ ಗೇಮ್ ಅಂತಾರೆ ಇದಕ್ಕೆ. ಮೆಡಲ್ ಹೊಡೆದವನಿಗೆ ಜಾಬು. ಹಾಗೆ ಇಲ್ಲಿ ಫಸ್ಟು, ಸೆಕೆಂಡು, ಥರ್ಡ್ ಮೆಡಲ್ ಹೊಡೆದವನಿಗೆ ಎಲ್ಲ ಗೌರ್ಮೆಂಟ್ ಜಾಬ್ಸು, ಇನ್ಕಮ್ ಟ್ಯಾಕ್ಸ್ ಅನ್ರಿ, ಆಮೇಲೆ ನಮ್ಮದು ರೈಲ್ವೇಸ್ ಅನ್ರಿ, ನೀವು ಸರ್ವಿಸಸ್ ಅನ್ರಿ, CRPF, Indian ಇದು ರೈಲ್ವೇಸ್ ಆಯಿತು, ಮತ್ತು ಪೊಲೀಸ್, ಆಲ್ ಇಂಡಿಯಾ ಪೊಲೀಸು, ಎಲ್ಲ ಕಡೆ ಅವ್ರಿಗೆ ಎಲ್ಲ government post and telegraph, Coal India, border security, ಹೀಗೆ CRPF, ಹೀಗೆಲ್ಲ ಯೂನಿಟ್ಸ್ ಅವ ಸರ್. ಅದರಲ್ಲಿ ಅವರು ಆ ಯೂನಿಟ್, ಪ್ರತಿಯೊಂದು ಯೂನಿಟದು ಆಫೀಸರ್ಸ್ ಬಂದು ಕೂತಿದ್ರು, ಅವರು ಸೆಲೆಕ್ಟ್ ಮಾಡ್ತಾರೆ. ಯಾರು ಅವರಿಗೆ 20 ಇಯರ್ಸು ಮತ್ತು 21 ಇಯರ್ಸು ಯಂಗ್ ಹುಡುಗರು, ಚಲೋ ಸಿಮೆಟ್ರಿಕಲ್ ಬಾಡಿ, ಚಲೋ ಬಾಡಿ ಅವ್ನು ಇದ್ದರೆ ಅವನು ಅಲ್ಲಿ ಸೆಲೆಕ್ಟ್ ಮಾಡ್ತಾರೆ ಅವರು. If is qualified ಅಂದರೆ ಏಜ್ನಲ್ಲಿ ಕೊಂಡಿರ್ಬೇಕು, ಕ್ವಾಲಿಫಿಕೇಷನ್ನು ಸ್ವಲ್ಪ ಬರಬೇಕು, SSLC minimum SSLC ಆಗಬೇಕು. ಅವ್ರಿಗೆ ಜಾಬ್ ಅಪಾರ್ಚುನಿಟಿ ಇರುತ್ತೆ ಮತ್ತು ಜಾಬ್ ಹೋಲ್ಡರ್ಗೆ ಪ್ರಮೋಷನ್ ಆಗುತ್ತೆ ಮತ್ತು ಇಂಕ್ರಿಮೆಂಟನ್ನು, ಹೀಗೆಲ್ಲ ಇದು ಪ್ರೊಸೆಸ್ ಇದೆ sir.
Good morning all. Rotary Club presents, Rotary Club of Belgaum presents along with Sports Club, Belgaum Sports Club, Mr. India Bodybuilding Championship along with the Karnataka Body Association and Belgaum Body Association. Ajit Siddanavar 1.5 साल पहले जब मैं president, I suppose to take a president, he came to me and asked कि Can we do 20 Mr. India? And we said yes. ये तेरा support रहेगा. We said yes. But he really worked very hard. And then we decided to give them the one of the best facility, one of the best stage, screen, sound system, ground, with a carpeted state of art. Because this sports is, he was saying always, this sports he wanted to make on a very bigger level. And all over India people are going to come. The best judges are going to come all over India. And almost all the railways, defense, air force people are going to come. So we decided to do one of the best program. And then he went to Jarkiholi sir and requested for this thing. And he had the aim. He wanted to make one of the biggest prize money ever done. Because these sports are a lot of poor people are working very hard on this, all these things. So he decided to do this. And really, I'm happy. The Rotary Club of Belgaum, he asked us and we supported him. And whatever the support he wants, we'll be there with him 24 hours. Thank you.
ನಾವೇನು ಮಿಸ್ ಇಂಡಿಯಾ ಮಾಡಿದ್ದೇವೆ, ಅದಕ್ಕಿಂತ ಮೊದಲು ನಾವು ನ್ಯಾಷನಲ್ಗೆ ನಾನು ಸಾಧಾರಣ ಒಂದು 30 ವರ್ಷ ಹೋಗ್ತಾ ಇದ್ದೆ. ಆವಾಗ ಡಯಟ್ ಫುಡ್ ಎಲ್ಲ ಹುಡುಗರಿಗೆ ಸಿಗ್ತಿದ್ದಿಲ್ಲ. ಬೆಳಗಾವಿಯಲ್ಲಿ ಫಸ್ಟ್ ಟೈಮ್ ನಾವು ಡಯಟ್ ಫುಡ್ ಸ್ಟಾರ್ಟ್ ಮಾಡಿದ್ದೇವೆ, ಅಂದರೆ ಆ ಹುಡುಗರಿಗೆ ಬೇಕಾಗುವಂಥ ಫುಡ್ಡು. ಅದೇ ರೀತಿ ಈ ವರ್ಷವೂ ಕೂಡ ಡಯಟ್ ಫುಡ್ ಸಪ್ರೇಟ್ ಮಾಡ್ತಾ ಇದ್ದೇವೆ. ಸಾಧಾರಣ ಒಬ್ಬ ಮನುಷ್ಯ 20 ಎಗ್ ಪರ್ ಟೈಮ್, ಅಂದರೆ ಸಾಧಾರಣ ಒಂದು 20-30 ಎಗ್ ತಿಂತಾನೆ ಅವನು. ಆ ರೀತಿ ಪ್ರಕಾರ ನೋಡಿ ನಾನು ಸಾಧಾರಣ ಒಂದು 30 ವರ್ಷ ಹೋಗ್ತಾ ಇದ್ದೆ. ಆವಾಗ ಡಯಟ್ ಫುಡ್ ಎಲ್ಲ ಹುಡುಗರಿಗೆ ಸಿಗ್ತಿದ್ದಿಲ್ಲ. ಬೆಳಗಾವಿಯಲ್ಲಿ ಫಸ್ಟ್ ಟೈಮ್ ನಾವು ಡಯಟ್ ಫುಡ್ ಸ್ಟಾರ್ಟ್ ಮಾಡಿದ್ದೇವೆ, ಅಂದರೆ ಆ ಹುಡುಗರಿಗೆ ಬೇಕಾಗುವಂಥ ಫುಡ್ಡು. ಅದೇ ರೀತಿ ಈ ವರ್ಷವೂ ಕೂಡ ಡಯಟ್ ಫುಡ್ ಸಪ್ರೇಟ್ ಮಾಡ್ತಾ ಇದ್ದೇವೆ. ಸಾಧಾರಣ ಒಬ್ಬ ಮನುಷ್ಯ 20 ಎಗ್ ಪರ್ ಟೈಮ್, ಅಂದರೆ ಸಾಧಾರಣ ಒಂದು 20-30 ಎಗ್ ತಿಂತಾನೆ ಅವನು. ಆ ರೀತಿ ಪ್ರಕಾರ ನೋಡಿದರೆ ನಮಗೆ ಡೈಲಿ 3000 ಎಗ್ ಬೇಕು. ಟೋಟಲ್ ಇವೆಂಟ್ಗೆ 10,000 ಎಗ್ ಆಲ್ರೆಡಿ ಆರ್ಡ್ರ್ ಮಾಡಿದೆ ನಾವು. ಅದೇ ರೀತಿ ಚಿಕನ್ ಕೂಡ ಹೈಯೆಸ್ಟ್ ತಿಂತಾರೆ ಅವರು. ಮತ್ತು ಅವ್ರಿಗೆ ಸ್ಪ್ರೌಟು, ಈ ತರಕಾರಿ, ಹಸಿ ತರಕಾರಿ ಇಂಥದ್ದೆಲ್ಲ ಜಾಸ್ತಿ ತಿಂತಾರೆ. ಈ ಆಯಿಲ್ ಫುಡ್ ಎಲ್ಲ ತಿನ್ನೋದಿಲ್ಲ. ಸೊ ಇದು this is very important. ಯಾಕಂದರೆ ಸ್ಪೋರ್ಟ್ಸ್ ಪರ್ಸನ್ಗೆ ಬೇಕಾಗುವಂಥ ಡಯಟ್ ಫುಡ್ಡನ್ನು ನಾವು ಪ್ರೊವೈಡ್ ಮಾಡ್ತಾ ಇದ್ದೇವೆ.
नमस्कार. या स्पर्धेच्या निमित्तानं इस स्पर्धे के मतलब स्पर्धा के आयोजन के बहाने से मैं सबसे पहला आभार व्यक्त करता हूं सतीश अन्ना जरकीहोली जी का, जो एक भगवान के रूप में हमारे लिए एक वरदान साबित हुए, जिन्होंने 30 लाख का कैश प्राइज और पूरे ट्रॉफी स्पॉन्सर किए। हर एक कंपटीशन में उनका एक अलग हिस्सा रहता है और बॉडी बिल्डिंग को प्रमोट करने के लिए उनकी बड़ी मतलब सहायता हमें होती है। सेकेंड थिंग, मैं आदरणीय श्री रवि पाटिल जी का, मैं डॉक्टर रवि पाटिल जो ऑर्थोपेडिशन है, उन्होंने पूरा ट्रांसपोर्टेशन पूरा स्पॉन्सर किया हुआ है स्पॉन्सर और वॉलंटियर्स के लिए टी शर्ट्स, ऑफिशियल्स के लिए टी शर्ट्स वो दे रहे। थर्ड, मैं आभारी हूँ रोटरी क्लब ऑफ बेलगाम का। रोटरी क्लब ऑफ बेलगाम की वैशिष्ट्य विविधता ये है कि वर्ल्ड में एक ही ऑर्गेनाइजेशन है जो बॉडी बिल्डिंग को इतना प्रमोट करता है। डिस्ट्रिक्ट लेवल पर हो या स्टेट लेवल पर, हर साल वो कंपटीशन लेता ही है, लेकिन नेशनल लेवल कंपटीशन ये दूसरी बार ले रहे हैं। तो उन सभी का, उनकी सभी पदाधिकारियों का और रोटरी क्लब ऑफ बेलगाम का मैं आभारी हूँ।